ನನಗೆ ಆಯ್ತಲ್ಲ ಕಣಪ್ಪ, ಆಯ್ತಲ್ಲ. ಹೊಟ್ಟೆ ನೋವು ಬಂದು ಸಂಕಟ ಆಯ್ತದೆ. ನಮ್ಮ ಅವ್ವಗೆ ಒಯ್ದಿದ್ರೆ ಈಗ ಏನಾರು ಮಾಡೋಳು ಆಯ್ಕಿಲ್ಲ. ಅದೇ ಕಷ್ಟ ಸುಖ ಕೇಳೋರಿಲ್ವಲ್ಲ ಮನೇಲಿ, ಏನಾಯ್ತು ಎತ್ತಾಯ್ತು ಅಂತ. ನಂಗೆ ಆಯ್ತಾ ಇಲ್ಲ, ಭಾರಿ ಹೊಟ್ಟೆ ನೋಯ್ತದೆ. ಮನೆಗೆ ಹೋಗಂಗಿಲ್ಲ, ಬಿಸ್ಕಿಸ್ ನೀರು ಕಾಯಿಸ್ಕೊಂಡು ಕುಡಿಯೋದು ಎಷ್ಟು ಪುಡಿ ಹಾಕೊಂಡು ಅಂದರೆ ಮನೆಗೆ ಹೋಗಂಗಿಲ್ಲ ಇವತ್ತು, ಇಲ್ಲೇ ಉಳ್ಕೋಬೇಕು. ಕೊನೆ ಪಕ್ಷ ಒಂದು ಚಾಪೆ ಒಂದು ದಿಮ್ನಾರು ಕೊಟ್ಟಿರೆ ಮನೆ ಕಳೀನಿ, ಅದು ಇಲ್ಲ. ಈ ಮನೇಲಿ ತಿನ್ನಕ್ಕೆ ಉಣ್ಣಕ್ಕಿದ್ರೆ ನೆಮ್ಮದಿನೇ ಇಲ್ಲ ನನಗೆ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಯಾವತ್ತೂ ಇಷ್ಟು ಹೊಟ್ಟೆ ನೋವು ಕಾಣಿಸ್ಕೊಂಡಿದ್ದಿದ್ದಿಲ್ಲ, ಇವತ್ತು ಯಾಕೆ ಪಾಟಿ ಹೊಟ್ಟೆ ನೋವು ಬಂದ್ಬಿಟ್ಟಿದ್ದದು? ಅರ್ಥ ಮಾಡ್ಕೋಬೇಕು ಗಂಡನರುವೆ, ಅವರು ಅರ್ಥ ಮಾಡ್ಕೊಳಕಿಲ್ಲ. ಏನು ಮಾಡೋದೆ, ಒಂದು ಮಾತಿನರುವೆ ತರಿಸ್ಕೊಂಡು ನುಂಗ್ಬಿಡೋಣ.
ಅಲ್ಲ ಕನ್ಸಿತ, ಅದಕ್ಕೆ ಹಿಂಗೆ ಕೂತಿದ್ದಿ?
ಏ ಮನೆಗೆ ಹೋಯ್ಕಿಲ್ಲ.
ಸರಿ, ಮನೆಗೆ ಹೋಗಿಲ್ಲ ಅನ್ಬಿಟ್ಟು ಅದಕ್ಕೆ ಹಿಂಗೆ ಸಪ್ಪ ಕೂತಿದ್ದಿ? ಒಸಿ ಖುಷಿ ಖುಷಿಯಿಂದ ಇರ್ಬೇಡ್ದ? ಯಾವಾಗ ನೋಡಿದ್ರು ಬರೀ ಸಪ್ಕೆ ಇರ್ತಿದ್ಯಲ್ಲ.
ಅಯ್ಯೋ ಹೊಟ್ಟೆ ನೋಯ್ತದೆ ನನಗೆ, ಬೆನ್ನು ಹೇಳ್ತಾ ಬೆನ್ನು ನೋಯ್ತವೆ, ಕಾಲೆಲ್ಲ ಸೇರ್ತದೆ, ಸುಸ್ತಾಯ್ತದೆ. ಅಯ್ಯೋ ಆಯ್ತಾ ಇಲ್ಲ. ಒಂದು ಮಾತ್ರೆನಾರು ತಂದ್ಕೊಟ್ಟಿರಾ ಹೊಟ್ಟೆ ನೋವು ಕಡಿಮೆ ಆಗೋಕ್ಕೆ? ನಂಗೆ ತಡ್ಕೊಳಕ್ಕೆ ಆಯ್ತಾ ಇಲ್ಲ, ಭಾರಿ ಸುಸ್ತಾಯ್ತದೆ. ಉಫ್.
ಈ ಆಸ್ಪತ್ರೆಗಾರು ಹೋಗೋದಾ?
ಏ ಬೇಡ ಬಿಡಿ, ಆಸ್ಪತ್ರೆಗೆ ಏನು ಮಾಡೋಕ್ಕೆ? ಆಮೇಲೆ ಅತ್ತೆ ಬೇರೆ ಅದಕ್ಕೆ ಬೇರೆ ದುಡ್ಡು ಕಾಸೆಲ್ಲ ಖರ್ಚು ಮಾಡಿಸಿದ್ಲು, ಆಸ್ಪತ್ರೆ ಕರ್ಕೊಂಡ್ಬಿಟ್ಟು ಅದಕ್ಕೆ ಇದಕ್ಕೆ ಸುರಿದ್ಲು ಅಂತ ಅನ್ಸ್ಕೊಳಕ ಬೇಡ. ಅದೇ ಹಾಕ್ಬೇಕು ಒಂದು ಕೇಳ್ಬಿಟ್ಟು ಒಂದು ಮಾತು ಅನ್ಸ್ಕೊಳ್ಳೋದು ಬೇಡ ಬೇಡ. ಏನು ಬೇಡ ಕತೆ, ಏನು ಬೇಡ ಕತ್ ಬಿಡಿ. ಆಸ್ಪತ್ರೆಗೆ ಏನು ಬೇಡ. ಅಡುಗೆ ಮಾಡಿ ಮಡಗಿದೆ, ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮಾಡಿ ಮಡಗಿನಿ. ಊಟ ಬೇಕಾರೆ ನೀವಾರು ಹಾಕೊಂಡು, ಇಲ್ಲ ಅಂದರೆ ಅತ್ತೆಗಾರುವೆ ಹಾಕಿಸ್ಕೊ ಊಟ ಮಾಡಿ ಅತ್ತೆ ಕೈಲಾರುವೆ.
ಸರಿ, ಇಲ್ಲೇ ಕುತ್ಕೋ, ಅತ್ತಾಗಿತ್ತಾಗೆಲ್ಲ ಓಡಾಡ್ಬೇಡ. ಆ, ಏನೋ ಒಂದು ಮಾತ್ರೆ ತರಬೇಕಾ? ಯಾವ ಮಾತ್ರೆ?
ಒಂದು ಹೊಟ್ಟೆ ನೋವು ಕಡಿಮೆ ಆಗೋಕ್ಕೆ ಕೊಡಿಯನಿ ಮೆಡಿಕಲಲ್ಲಿ, ಅಲ್ಲಿ ಕೊಡ್ತಾರೆ.
ಸರಿ ಸರಿ.
ಹೊಟ್ಟೆ ನೋವು ಭಾರಿ ಹೊಟ್ಟೆ ನೋಯ್ತದೆ, ನಂಗೆ ತಡ್ಕೊಳಕ್ಕೆ ಆಯ್ತಾ ಇಲ್ಲ. ಯಾರು ಕೇಳ್ಕೊಳ್ಳೋ ನನ್ನ ಕಷ್ಟವ? ಈ ಬಂದಿರೋ ಹೊಟ್ಟೆ ನೋವು ನೋಡು, ನಂಗೆ ಸತ್ತೋಗ್ಬಿಡೋಣ ಅನ್ನಂಗೆ ಆಗ್ಬಿಟ್ಟದೆ. ತಿಂಗಳು ತಿಂಗಳು ಬರೀ ಇದೇ ಕಷ್ಟ ಆಗೋಯ್ತು ನನಗೆ. ಏನು ಮಾಡೋದಪ್ಪ ಭಗವಂತ ಕಾಪಾಡು. ನಂಗೆ ಐತಲ್ಲ ಹೊಟ್ಟೆ ನೋವು ತಡ್ಕೊಳಕ್ಕೆ ನಂಗೆ ಐತಲ್ಲ, ಕಾಪಾಡು. ಹೊಟ್ಟೆ ನೋವು ತಡೆಯೋಕ್ಕಾಯ್ತಲ್ಲ ನನಗೆ. ಅಪ್ಪ ನಾನು ಬದುಕ್ತಾನ ಬದುಕ ಬದುಕಕ್ಕಿಲ್ವೋ ಅನ್ನೋದು ನಂಗೆ ಅರ್ಥನೇ ಐತಲ್ಲ. ನಿಜವಾಗ್ಲೂ ನಾನು ಬದುಕಕ್ಕಿಲ್ಲ, ನಂಗೆ ಏನಾದ್ರು ಆಗೋಯ್ತದೆ. ಅಯ್ಯೋ ಏನು ಮಾಡೋಣ ಈಗ? ಆಯ್ತಲ್ಲ ನನಗೆ ಹೊಟ್ಟೆ ನೋವು. ಅಯ್ಯೋ ಭಗವಂತ ಕಾಪಾಡಪ್ಪ, ನನಗೆ ಆಯ್ತಾ ಇಲ್ಲ ಹೊಟ್ಟೆ ನೋವು.
ಏನ್ ಸೀತಾ ಒಟ್ಕೊಂಡಿಯಾ? ಆ ಅನ್ನ ಇಕ್ಕ ಬರೋಣ? ಬೇಡ ಕಣತ್ತೆ.
ಯಾವಾಗ್ಲೂ ಹಿಂಗೆಯ ಅಲ್ಲ, ಕೆಲಸ ಎಲ್ಲ ಹಂಗೆ ಇರ್ತವೆ ಅಂತ ದಿನನೇ ಆಗದು. ನನಗಂತೂ ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಸಾಕಾಯ್ತು ಕಂತಕೋ. ಅಲ್ಲ, ಅಲ್ಲಿ ಅಡ್ಗೆ ಮನೆ ಏನದು ಹಂಗೆ ಮಡ್ಗಿರ ಚಂದ ಅಚ್ಚುಕಟ್ಟಾಗಿ ಮಡಿಕಬೇಕು ತಾನೇ. ಆ ಆಚಾರದಲ್ಲೂ ಅಷ್ಟೇ, ಏನ್ ಅಲ್ಲಲ್ಲೇ ಬಿದ್ದದೆ, ಮೂಲೆಯಲ್ಲಿ ಏನ್ ಮೂರ್ ಗಾಡಿ ಕಸ ಅದೇ, ಮೇಲ್ ಮೇಲೆ ಒರ್ಸ್ಕೊಬಿಡೋದಲ್ಲ, ಅಚ್ಚುಕಟ್ಟಾಗಿ ಒಳಗಿಂದ ಗುಡ್ಸ್ಕೋಬೇಕು. ನಾನೆಲ್ಲ ಅಚ್ಚುಕಟ್ಟಾಗಿ ಒಗ್ತಾನ ಮಾಡ್ಕೊ ಹೋಯ್ತಿದ್ದಾಳೆ ಅಂದ್ರೆ ಎಲ್ಲ ಅಲ್ಲಲ್ಲೇ ಬಿದ್ದದೆ ಕಸ. ಇವತ್ ಬೇರೆ ನೋಡ್ತಾ ಕೂತೀನಿ, ಇವತ್ ಬೇರೆ ವಾರದ ದಿನ ಅಚ್ಚುಕಟ್ಟಾಗಿ ವಾರ ಗಿರ ಮಾಡೋದಂತ ನಾನು ಅನ್ಕೊಂಡ್ರೆ ಹಿಂಗ ಹಾಕೂತವಳೆ. ನಾನು ಎಷ್ಟೊತ್ತಿಗೂ ವಾರ ಮಾಡೋದು, ಯಾವಾಗ ಮುಟ್ಟೋದು? ಏಯ್ ನನಗಂತೂ ಸಾಕು ಸಾಕಾಗೋಯ್ತದೆ. ನಿಮ್ಮ ಮಾವ ಬೇರೆ ಅಲ್ಲಿ ಹೊಲ್ಕ್ ಹೋಗದ ಅಂತ ಅಂದಿತ್ತು, ಅದಕ್ಕೂ ಇಲ್ದಂಗ ಐತಿ ಇವತ್ತು. ಒಂದ್ ಕೆಲಸನಾರು ನೆಟ್ಟಗ್ ಮಾಡ್ದ ಇವತ್ತು, ಎಲ್ಲ ಹಾಳಾದ ನಿನ್ನಿಂದವ. ಅಲ್ಲ ಏಳು ವಾಟಕ್ ಬೇಕಾ ಇಕ್ಕ ಬಂದು ಕೊಟ್ಬಿಡ್ತೀನಿ. ಆಮೇಲೆ ನಾನು ಕೆಲಸ ಮಾಡ್ತಾ ನಿಂತ್ಕೊಂಡ್ರೆ ನಮ್ಮ ಅತ್ತೆ ಆಚೆ ಕೂತಿದ್ರು, ಏ ಒಸಿ ಅನ್ನ ಇಕ್ಕ ಬಂದು ಕೊಡ್ಲಿಲ್ಲ, ಸೊಪ್ಪು ಇಕ್ಕ ಬಂದು ಕೊಡ್ಲಿಲ್ಲ ಅನ್ಬಿಟ್ಟು ಆಮೇಲೆ ನಿಷ್ಠುರ ಮಾಡ್ಬೇಡ ನನ್ನ. ಬೇಕಾದ್ರೆ ಈಗ ಇಕ್ಕ ಬಂದ್ಬಿಡ್ತೀನಿ, ಇಕ್ಕ ಬಂದು ಕೊಡೋಣ. ನಾ ಕೆಲಸ ಅದೇ, ನಾನು ಕೆಲಸ ಮಾಡ್ಬೇಕು.
ಇಲ್ಲ ಕಣತೆ, ನನ್ಗೆ ಏನು ಬೇಡಿ, ಹೊಟ್ಟೆ ಹಸಿತಾ ಇಲ್ಲ ಕತೆ, ಏನು ಬೇಡಿ ಕಣತೆ.
ಸರಿ, ಅದು ಇದು ಮುಡ್ಸ್ಕೋಬೇಡ, ಇಲ್ಲೇ ಕುತ್ಕೋ, ಅತ್ತಾಗಿತ್ತಾಗ ಓಡಾಡ್ಬೇಡ. ಮನೆ ಏನೆಲ್ಲವೇ ಇದ್ ಮಾಡ್ಬೇಡ. ಏನು ಏನ್ ಬೇಕು? ಚಾಪೆ ಬೇಕಾ? ಚಾಪೆ ದಿಂಬು ಗಿಂಬು ಏನಾರು ಬೇಕಾದ್ರೆ ಹೇಳು ಕೊಟ್ಟನಂತೆ. ಆಮೇಲೆ ನೀರ್ ಗೀರು ಇಟ್ಕೊಂಡ ಮೇಲೆ ಒಕ್ಕಂಡ್ರೆ ಆಯ್ತು, ಆಮೇಲೆ ಒಕ್ಕಳುವಂತೆ ತಂದ್ಕೊಡೋಣ. ಸುಮ್ಮನೆ ರಾತ್ರಿ ಹೊತ್ತಾಗಿರ ಕೊಡ್ಬೋದಾಗಿತ್ತು. ರಾತ್ರಿ ಹೊತ್ತಲ್ವ ಅಂದ್ಬಿಟ್ಟು ಈಗ ಹಗ್ಲೊತ್ತು ಅಲ್ವಾ, ಇಷ್ಟೊತ್ತಲ್ಲಿ ಏನ್ ಮನಿಕಂಡಿ ಅಲ್ವಾ, ಬೇಡಕತ್ ಬಿಡು. ಸುಮ್ಮನೆ ಒಂದ್ಸಲ ಒಗ್ಗಂಗ್ ಬೇರೆ ಆಯ್ತದೆ, ಏನು ಬೇಡಕತೆ, ಆರಾಮ ಕೂತಿರು, ಕೆಲಸ ಕೆಲಸ ಮಾಡಿ ಬರ್ತೀನಿ. ಇನ್ನೇನು ಮಾಡನೆ, ಎಲ್ಲ ನಮ್ಮ ಮನೆ ಬರಾಕತ್ತೆ. ಒಂದ್ ದಿವಸ ವಾರ ಅಚ್ಚುಕಟ್ಟಾಗಿ ಮಾಡದ ನೆಟ್ವಾಗಿರದ ಅಂತ ಅನ್ಕೊಳಕ್ ಆಯ್ಕಿಲ್ಲ. ಎಲ್ಲ ಬರೀ ಇದೆಯಾ, ಗೊತ್ತಿರಕ್ಕಿಲ್ವಾ ನಿನಗೆ? ಇಂಥ ದಿನ ಆಯ್ತೀನಿ, ಇಂಥ ದಿನ ಮಾಡ್ತೀನಿ ಅಂತವ. ಎದ್ದಿ ಪಟ ಪಟ್ನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಮಾಮೂಲಿ ದಿನದಂಗೆಯ ಹಂಗೆ ತಳಹಾರ ಮಾಡ್ಕೊ ಕುತ್ಕೊಂಡ್ರೆ ಇನ್ನೇನಾದದು? ಮನೆ ಕೆಲಸ ಮನೆ ನೋಡು ಬರ್ಲಿ, ಮನೆಯ ಗೊತ್ತಾಯ್ತದೆ ಎಷ್ಟು ಕಸ ತುಂಬಿದದು ಅಂತವ. ಏನು ವಾಗ್ದಾನ ಮಾಡ್ತಿದ್ದೆ ನೀನು? ಕೇಳಿದ್ರೆ ಅದು ತಪ್ಪು ನೋಡಿ, ಕೇಳ್ತಾರಲ್ಲ ಮಾಡ್ತಾರಲ್ಲ ಅಂತವ. ಏನಾರು ಮಾಡ್ಕೊಳ್ಳಿ, ನಿಮ್ ಜೊತೆಗೆ ನಮ್ಗೆ ಹಾಡಕ್ ಆಯ್ಕಿಲ್ಲ, ನಿಮ್ ಜೊತೆಗೆ ಹಾಡಕ್ಕಾಗದ ನಾವು? ಹಾಡಕ್ಕಂತೂ ಆಯ್ಕೆ ಇಲ್ಲ. ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಹೇಳಕ್ಕಾಯ್ಕಿಲ್ಲ ಕೇಳಕ್ಕಾಯ್ಕಿಲ್ಲ ಈ ಮನೇಲಿ. ಅವ್ರಿಗೆ ಇರ್ಬೇಕು ಜವಾಬ್ದಾರಿ, ಹಿಂಗೆ ಅಂದ್ರೆ ಹಂಗೆ, ಹಂಗಾದ್ರೆ ಹಿಂಗಾಯ್ತದೆ ಅಂತ ಅವ್ರ ಹತ್ರ ಜವಾಬ್ದಾರಿ ಇದ್ರೆ ಸರಿ. ನಾವು ಏನೋ ಹೇಳಿ ಮಾಡಿ ಮಾಡಕ್ಕಾಗದ ಆಯ್ಕಿಲ್ಲ ಕತೆ. ಸರಿ, ಇನ್ನೇನು ಮಾಡಕ್ಕಾಯ್ಕಿಲ್ಲ. ಸಂಜೆಗೆ ಎರಡು ನೀರು ಕೊಡ್ತೀನಿ, ಇಲ್ಲಿ ಬರುವೆ ಅಟ್ಟಿಗೆ. ಅದಿದೆಲ್ಲ ಮುಡ್ಸ್ಕೋಬೇಡ, ಆಮೇಲೆ ಇಲ್ಲೇ ಕೂತಿರು. ಆಮೇಲೆ ನೀರು ಗೀರೆಲ್ಲ ಉಯ್ಕೊಂಡ್ಮೇಲೆ ಅಚ್ಚುಕಟ್ಟಾಗಿ ಇಲ್ಲೆಲ್ಲ ತೊಳೆದಾಕ್ಬಿಡು. ಹಳೆ ಮನೆದೆಲ್ಲ ಮಾಡ್ಕೋಬಾರ್ದು. ನಾನು ಇಲ್ಲಿ ಗಂಟ ಬರ್ಬೇಡ್ದಾಗಿತ್ತು, ಹೊಸಿ ದೂರದಲ್ಲೇ ನಿಂತ್ಕೋಬೇಕಾಯ್ತು. ಬಂದ್ಬಿಟ್ನಲ್ಲ, ಹೊಸಿ ನೀರ್ನಾರು ಇಟ್ಕೊಂಡು ಮನೆ ಒಳಗೆ ಹೋಯ್ತೀನಿ ಕತೆ. ಅಲ್ಲ, ಈ ದೇಶದಲ್ಲಿ ಯಾರುವೇ ಮುಟ್ಟಿ ಹಾಕಿಲ್ವಾ? ನಿನ್ನಂಗೆಯ ತಿಂಗಳು ತಿಂಗಳು ನಿನ್ನಂಗೆಯ ಊದ್ಕ ಕೂತ್ಕೊಂಡಾರ? ನಮ್ಮ ಕಾಲದಲ್ಲೆಲ್ಲ ಏನು ಕಷ್ಟ ಸುಖ ಇದ್ರುವೆ ಹಂಗೆ ಹೆಂಗೋ ಸೌಸ್ಕೊಂಡಿರೋರು. ಈ ಕಾಲದವ್ರ ಹಂಗ ಒಂಚೂರಿ ಏರಾಕ ಚಕಿಲ್ಲ, ಅಯ್ಯೋ ಅಯ್ಯೋ ಅಂತ ಕಿರ್ಚ್ಕೊತವೆ. ಅದಕ್ಕೂ ಬೇಕಲ್ಲ, ಅದಕ್ಕೂ ಬೇಕಲ್ಲವ ಅಚ್ಚುಕಟ್ಟಾಗಿ ಇರಕ್ಕೆ, ಅಚ್ಚುಕಟ್ಟಾಗಿ ಇದು ಮಾಡ್ಕೊ ಹೋಗಕ್ಕೆ. ಆಡಿದ್ರೆ ಇದಕ್ಕೂ ಎಂತ್ರಲ್ಲ ಅಂತಿದ್ರಿ, ನಿಮ್ಮ ಇಷ್ಟಕ್ಕಂತ ತಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ನಮ್ಮ ಮನೆ ಬರ ಸಾಯ್ಬೇಕು.
ಹಾ ಗೊತ್ತಿದ ಮೇಲೆ ಅಷ್ಟು ಬಟ್ಟೆ ಇವೆ ಒಂದು ಲಾಟು. ನಿನ್ನೆ ಮೊನ್ನೆ ಒಗ್ದಾಕ್ತಾನೆ ಹಂಗೆ ಬಿಟ್ಕ ಕೂತಿದ್ದೀನಿ. ನಾಳೆಗೆ ವಾರ ಮಾಡ್ಬೇಕು ಅನ್ನೋದು ಜ್ಞಾನ ಇಲ್ಲ. ವಾರ ಮಾಡೋದಕ್ಕೆ ಎಲ್ಲ ಕೆಲಸ ಒಟ್ಟಿಗೆ ಬೀಳ್ತವೆ. ಮೊದ್ಲೇ ಮಾಡ್ಕೊಂಡ್ ಮುಗಿಸ್ಕೊಳ್ಳೋದ ಅಂತಂದೀಯಾ? ಎಷ್ಟು ಬಿದ್ದಾವೆ ನೋಡು ಬಟ್ಟೆಗಳು.
ಅತ್ತೆ ಮೊನ್ನೆ ತಾನೇ ಒಸಿ ಒಗ್ನ, ನೆನ್ನೆ ಒಂದೇ ದಿನ ಕನತೆ, ನಿನ್ನೆ ಮಾತ್ರವ.
ಬಾಯ್ ಕೊಡ್ಬೇಡ ಬಾಯ ನೀನು. ಅದೇ ಕಂಗೆ ಎದುರುತ್ರ ಕೊಟ್ಟಿ ನೀನು. ಸುಮ್ಮನೆ ಇರಕಾಯ್ಕಿಲ್ವಾ? ಇದೇ ಹೇಳ್ಕೊಳ್ಸ್ ಕಳ್ಸಿರೋದು ನಿನ್ಗೆ, ಇದನ್ನೇ ಹೇಳ್ಕಳ್ಸಿರೋದು ನಿಮ್ಮ ಅಪ್ಪನ ಮನೆಯಿಂದ. ಸರಿ ಕಂತಕೋ, ನಿಮ್ಗೆಲ್ಲ ಬಾಯ್ ಕೊಡ್ಬೇಕು ಐಕಿಲ್ಲ ಕತೆ. ಸುಮ್ ಕೂತಿರೋದಲ್ದನೆಯ ಬಾಯಿ ಬೇರೆ ಕೊಟ್ಕ ಕೂತ್ಕೊಳ್ಳೋದು. ನಮ್ಮ ಮನೆ ಬರಕತೆ ಎಲ್ಲವ ನಮ್ಮ ಮನೆ ಬರ ಎದುರ ತಕೊಂಡ್ ನಾವು ಹೊಡ್ಕೋಬೇಕು. ಸರಿ, ಒಟ್ಟಕ್ ಬೇಕಾ ಐಕ ಬರಣ?
ಇಷ್ಟು ಚೆನ್ನಾಗಿ ಕೇಳಿದ್ರೆ ಯಾರು ತಾನೇ ಉಣ್ಬೇಕು ಅನ್ಸೋದು. ಬ್ಯಾಡಿ ಬ್ಯಾಡಿ ಕನತೆ.
ಸರಿ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರ್ತೀನಿ, ಬೇಕಾರೆ ಕರಿ. ಈಗ ಕೊಟ್ಟನಂತೆ. ರವಿ ಎತ್ತಾಗೋದೆ?
ಅದೇ ಕನತೆ, ಒಂದು ಹೊಟ್ಟೆ ನೋವು ಮಾತ್ರೆ ತಗೊಬತ್ತೀನಿ ಅನ್ಕೋ ಹೋಗವ್ರೆ.
ಒಟ್ ನೋವು ಮತ್ತೆ ತಕೊಬತ್ತೀನಿ ಅನ್ಕೋ ಹೋಗಿದನು. ಅದು ಇದು ಕುಡಿಬೇಡ. ಆ ಒಟ್ ನೋವು ಅದು ಇದು ಅಂತ ಕುಡಿದ್ರೆ ಚಂದ ಜನ ಮುಂದಕ್ಕೆ ಬಾರಿ ತೊಂದರೆ ಆಗೋಯ್ತದೆ. ಅದೆಲ್ಲ ಕುಡಿಯಕ್ ಹೋಗ್ಬೇಡ. ಏನೋ ಒಟ್ಕಿಟ್ಟು ನೋವು ಬಂದ್ರೆ ಹೊಸಿಯ ಅಡ್ಜಸ್ಟ್ ಮಾಡ್ಕೊ. ರವಿ ಬರ್ಲಿ, ಆಮೇಲೆ ಬಿಸಿನೀರು ಕಾಯಿಸಿ ಕೊಟ್ಟಿಸ್ತೀನಿ. ಆಮೇಲೆ ಮುಡ್ಸ್ಕಿಡ್ಸ್ಕೊಬಿಟ್ಟು ಅವನ್ನ. ಅವನೇ ನಂಗೆ ನುಕ್ಕ ಬಂದ್ಬಿಡ್ತಾನೆ, ಹೇಳಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ. ಅವಕ್ಕೆಲ್ಲವ ಶಾಸ್ತ್ರ ಸಂಪ್ರದಾಯ ಅನ್ನೋದೆಲ್ಲ ಆಯ್ತು. ಒಂದಿನ ನೆಮ್ಮದಿಯಾಗಿ ಇರಕಾಯ್ತಿಲ್ಲ ನಮ್ಗೆ. ಎಲ್ಲ ಬಂದು ತೊಡಿಕತ್ತವೆ. ಬಟ್ಟೆ ಉಸಿ ಬಿದ್ದಿದವ. ಹಾಂ, ಅಯ್ಯಪ್ಪ, ಒಂದಷ್ಟು ಲಾಟ್ ಬಟ್ಟೆ ಬಿದ್ದವೆ, ಪಾತ್ರೆ ಬಿದ್ದವೆ, ಅಡುಗೆ ಮನೆಯೆಲ್ಲ ಹೆಂಗೆ ಹೆಂಗೆ ಬಿದ್ದದೆ ಹಂಗೆ ಬಿದ್ದದೆ, ಮನೆಯೆಲ್ಲ ಅಂಟ್ಕ ಕೂತದೆ. ಏನೋ ಇಟ್ಟು ಮಕ್ಳು ಇದಾವ ಮನೇಲಿ ಎಲ್ಲ ಅಂಡ್ತಾರೆ ಅನ್ನಕ್ಕೆ. ಏನು ಮನೆಯೆಲ್ಲ ಅಂಟ್ಕ ಕೂತ್ಕೊಳ್ಳೋದು, ಒಂಚೂರು ಅಚ್ಚುಕಟ್ಟಿಲ್ಲ. ಪಕ್ತನ ಅಂತೂ ಒಂಚೂರು ಅಚ್ಚುಕಟ್ಟಿಲ್ಲ. ಬರೀ ಏನು ಕೊಳಕ್ ಬುದ್ಧಿನೇ, ಉಟ್ಕೊಳಕ್ ಬುದ್ಧಿ.
ಅತ್ತೇನಕ್ಕೆ ಪಾಟಿ ಸುಳ್ಳು ಹೇಳೋದು? ಮನೆ ನೋಡಿ, ನಿನ್ನೆ ಮೊನ್ನೆ ಒಂದು ಮೊನ್ನೆ ಅಷ್ಟೊತ್ತಲ್ಲಿ ಬಟ್ಟೆ ಒಗ್ದೀವ್ನಿ. ನಿನ್ನೆ ಮತ್ತೆ ಇರೋ ಬಂದು ಎಲ್ಲರೂ ಊರಿನ ಜೊತೆ ಅವೆಲ್ಲ ಸ್ನಾನ ಮಾಡ್ರಿ ಇನ್ನೇನದದು? ಇನ್ನು ಬರ್ತಾರೆ ಎಲ್ಲರೂ ಸ್ನಾನ ಮಾಡೋರು ಅವರ ಊರಿನ ಜೊತೆ ಅವೇ ಇನ್ನೆಷ್ಟಿದ್ದವು. ಆಯ್ತು, ರಾತ್ರಿ ಅಷ್ಟು ಅಚ್ಚುಕಟ್ಟಾಗಿ ಅಡುಗೆ ಮನೆನೆಲ್ಲ ಒರೆಸಿವ್ನಿ, ಪಾತ್ರೆ ಎಲ್ಲ ಬೆಳಗಿನಿ, ಎಲ್ಲಿ ಪಾತ್ರೆ ಇದ್ದು ಕಸ ಎಲ್ಲ ಅಚ್ಚುಕಟ್ಟಾಗಿ ಗುಡಿಸಿ ಎಲ್ಲರೂ ರೆಡಿ ಮಾಡೀವಿ. ವಾತರಿಗೆ ವಾರ ಜಾಸ್ತಿ ಗಲೀಜಾಗ್ಬಿಡ್ತದೆ, ಮೇಲೆ ಇನ್ನೊಂದ್ಸಲ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಳೋದು ಅನ್ಬಿಟ್ಟು ಎಲ್ಲ ಅಷ್ಟು ಕ್ಲೀನಾಗಿ ಮಡಗಿದ್ರು ಇನ್ನೂ ಆಡ್ತಾರಲ್ಲ ನಮ್ಮ ಅತ್ತೆ, ಏನು ಮಾತಾಡೋಕ್ಕಾಯ್ಕಿಲ್ಲ ಅನ್ನಕ್ಕಾಯ್ಕಿಲ್ಲ. ಕಷ್ಟ ಸುಖ ಕೇಳ್ದಾನೆ ಬಿಟ್ಬಿಟ್ಟು ಜಗಳಕ್ಕೆ ಬೀಳ್ತಾ ಕೂತವ್ರೆ ಇವ್ರು ಬೇರೆ ಇಲ್ಲಿ. ಯಪ್ಪ, ಹೊಟ್ಟೆ ನೋವು ಕಣಪ್ಪ ಐತಲ್ಲ ನನಗೆ, ಜೀವ ಹೋಗಂಗೆ ಐತಾ ಕೂತದೆ. ಇವ್ರು ಬೇರೆ ಇಲ್ಲಿ ಬಂದ್ಬಿಟ್ಟು ಕಷ್ಟ ಸುಖ ಕೇಳಕ್ಕಿಲ್ಲ, ಜಗಳಕ್ಕೆ ಬರ್ತಾರೆ.
ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.